ನಮಸ್ತೆ ಸ್ನೇಹಿತರೆ, Shakthi Channelಗೆ ಸ್ವಾಗತ. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ನಾನು ಮಾಡಿ ತೋರಿಸಿರೋ ರೆಸಿಪಿ ಸಬ್ಬಕ್ಕಿ ತಾಲಿಪಟ್ಟು. ಇದನ್ನು ಮಾಡೋದು ಕೂಡ ಸುಲಭ, ತುಂಬಾ ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಮತ್ತು ಬೇರೆಯವರು ಕೂಡ ಶೇರ್ ಮಾಡಿರಿ. ಇವಾಗ ನಾನು ಸಬ್ಬಕ್ಕಿ ತಾಲಿಪಟ್ಟನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ.
ಸಬ್ಬಕ್ಕಿ ತಾಲಿಪಟ್ಟು ಮಾಡೋದಕ್ಕೆ ನಾನು ಇದರಲ್ಲಿ 1 ಕಪ್ಪು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಈಗ ಸಬ್ಬಕ್ಕಿನ ತೊಳೆದು ಬಿಟ್ಟು ನೀರು ಹಾಕ್ಬಿಟ್ಟು ಒಂದೆರಡು ಸಾರಿ ತೊಳಿತೀನಿ ಸಬ್ಬಕ್ಕಿನ. ಇವಾಗ ತೊಳೆದುಬಿಟ್ಟು ನೀರೆಲ್ಲ ತೆಗೆದು ಇವಾಗ ಮತ್ತೆ ನೀರು ಹಾಕ್ಬಿಟ್ಟು ನೈಟು ನೆನೆ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ತಾಲಿಪಟ್ಟು ಮಾಡ್ತೀನಿ.
ಸಬ್ಬಕ್ಕಿ ತಾಲಿಪಟ್ಟು ಮಾಡೋದಕ್ಕೆ ಸಬ್ಬಕ್ಕಿ ಮೇಯ್ನಾಗಿ ಇದನ್ನು ನಾನು 3/4 ಕಪ್ಪು ಸಬ್ಬಕ್ಕಿನ ನಾನು ರಾತ್ರಿಯೇ ನೆನೆಸಿಟ್ಟಿದ್ದೆ. ಅದು ನೆಂದುಬಿಟ್ಟು ಈಗ ಬೆಳಗ್ಗೆ ನಾನು ಸೋರಾಕಿದ್ದೀನಿ. ನೆಂದುಬಿಟ್ಟು ಇದು 1 ಕಪ್ಪು ಸಬ್ಬಕ್ಕಿ ಆಗಿದೆ ನೋಡಿ, ಚೆನ್ನಾಗಿ ನೆಂದಿದೆ. 3/4 ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೆಣಸನ್ನ, ಸಿಹಿ ಗೆಣಸು ಇದು. ಇದನ್ನು ಬೇಯಿಸಿಬಿಟ್ಟು ನಾನು 3 ಪೀಸ್ನ ತೊಗೊಂಡಿದ್ದೀನಿ. ಕಡಲೆಕಾಯಿ ಬೀಜನ ನಾನು 1/4 ಕಪ್ಪು ಕಡಲೆಕಾಯಿ ಬೀಜನ ಹುರಿದು ಬಿಟ್ಟು ತರ್ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. 4 ಹಸಿರು ಮೆಣಸಿನ್ಕಾಯಿ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಖಾರದ ಪುಡಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಮೆಣಸಿನ ಪುಡಿ ಒಂದು ಅರ್ಧ ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಹೇಗೆ ಮಾಡೋದಂತ ತೋರಿಸ್ತೀನಿ.
ಒಂದು 1/4 ಕಪ್ಪು ಕಡಲೆಕಾಯಿ ಬೀಜನ ಹುರಿತಾ ಇದ್ದೀನಿ. ಕಡಲೆಕಾಯಿ ಬೀಜನ ಇವಾಗ ಸಿಪ್ಪೆ ತೆಗಿತೀನಿ. ಇವಾಗ ಕಡಲೆಕಾಯಿ ಬೀಜನ ತರ್ತರಿಯಾಗಿ ಗ್ರೈಂಡ್ ಮಾಡ್ತೀನಿ.
ಈಗ ನೋಡಿ, ದೊಡ್ಡದಾಗಿರೋದೊಂದು ಪಾತ್ರೆ ತೊಗೊಂಡಿದ್ದೀನಿ ಕಲಸೋದಕ್ಕೆ. ಇವಾಗ ಸಬ್ಬಕ್ಕಿನ ಹಾಕ್ತಾಯಿದ್ದೀನಿ. ನೆನೆಸಿಟ್ಟಿರೋ ಸಬ್ಬಕ್ಕಿ, ಗೋಧಿ ಹಿಟ್ಟು, ಕಡಲೆಕಾಯಿ ಬೀಜ,
ಧನಿಯಾ ಪುಡಿ, ಖಾರದ ಪುಡಿ, ಕರಿಮೆಣಸಿನ ಪುಡಿ, ಜೀರಿಗೆ, ಮೆಣಸಿನ್ಕಾಯಿ, ಗೆಣಸು, ಕೊತ್ತಂಬರಿ ಸೊಪ್ಪು, ಉಪ್ಪು. ಸ್ವಲ್ಪ ಎಣ್ಣೆ ಹಾಕ್ತೀನಿ. ಇವಾಗ ಇಷ್ಟನ್ನು ಕಲಿಸ್ತೀನಿ. ಹಿಂಗೆ ಗೆಣಸನ್ನೆಲ್ಲನೂ ಪುಡಿ ಮಾಡ್ಕೋಬೇಕು. ಸಬ್ಬಕ್ಕಿ ನೀರಿನಲ್ಲೇ ಕಲಿಸ್ಬೇಕು. ನೀರು ಬೇಕಾದರೆ ಮಾತ್ರ ಹಾಕ್ಕೋಬೇಕು. ಇವಾಗ ನೀರು ಹಾಕ್ದೇನೆ ನೋಡಿ ಕಲಸಿಟ್ಟಿದ್ದೀನಿ. ಹಿಂಗೆ ನೀರು ಹಾಕ್ಬಾರ್ದು, ಆ ಸಬ್ಬಕ್ಕಿನಲ್ಲೇ ಇರುತ್ತಲ್ಲ ನೀರು, ಅದೇ ಈ ಥರ ಕಲಸಿದ್ದೀನಿ. ಈಗ ತಾಲಿಪಟ್ಟನ್ನ ಹೇಗೆ ಮಾಡೋದಂತ ತೋರಿಸ್ತೀನಿ.
ಇವಾಗ ಒಂದು ಒಬ್ಬಟ್ಟಿನ ಪೇಪರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ತೀನಿ. ಎಣ್ಣೆನ ಸವರ್ತೀನಿ, ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತೀನಿ ಎಣ್ಣೆನ. ಈಗ ಚೆನ್ನಾಗಿ ಎಣ್ಣೆ ಸವರಿದ ಮೇಲೆ ನಮಗೆ ತಾಲಿಪಟ್ಟು ಯಾವ ಸೈಜ್ ಬೇಕು ನೋಡಿಕೊಂಡು ಉಂಡೆ ತಗೋಬೇಕು. ನಿಮಗೆ ದೊಡ್ಡ ಸೈಜ್ ಬೇಕಾದ್ರೆ ದೊಡ್ಡದಾಗಿ ಉಂಡೆ ತೊಗೊಳ್ರಿ, ಚಿಕ್ಕ ಸೈಜ್ ಬೇಕಾದ್ರೆ ಚಿಕ್ಕ ಉಂಡೆ ಮಾಡ್ಕೊಳ್ರಿ. ನಾನು ಮೀಡಿಯಮ್ಮಾಗಿ ತೊಗೊಂಡಿದ್ದೀನಿ ಉಂಡೆನ. ನೋಡಿ, ಇಷ್ಟು ಉಂಡೆ ತೊಗೊಂಡಿದ್ದೀನಿ. ಇವಾಗ ಅದನ್ನ ತಟ್ಟಿ ತೋರಿಸ್ತೀನಿ ನೋಡಿ. ಕೈನಲ್ಲೇ ನೀಟಾಗಿ ತಟ್ಬೋದು. ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಕೂಡ ತಟ್ಬೋದು. ಎಣ್ಣೆ ಕೈ ಮಾಡಿಕೊಂಡು ತಟ್ಟ್ರಿ.
ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ಎಲ್ರಿಗೂ ನಿಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಸರಿ, ಇದನ್ನೊಂದು ಸರಿ ಮಾಡಿ ನೋಡಿರಿ. ಇವಾಗ ಹೆಂಚು ಬಿಸಿಯಾಗಿದೆ, ಹೆಂಚಿಗೆ ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ ಹಾಕ್ತೀನಿ. ಇವಾಗ ಹೆಂಚು ಮೇಲೆ ಹಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ನೀವು ತುಪ್ಪ ಬೇಕಾದರೂ ಹಾಕ್ಕೋಬೋದು, ತುಂಬಾ ರುಚಿಯಾಗಿರುತ್ತೆ. ತುಪ್ಪ ಹಾಕಿದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಉಲ್ಟಾ ಮಾಡಿ ಹಾಕ್ತೀನಿ. ಈ ಥರ ಉಲ್ಟಾ ಮಾಡಿಬಿಟ್ಟು ಎರಡೂ ಕಡೆ ಬೇಯಿಸಬೇಕು. ಈಗ ಉಲ್ಟಾ ಮಾಡಿದ ಮೇಲೆ ಎಣ್ಣೆ ಸವರ್ತೀನಿ ಸ್ವಲ್ಪ. ಹಿಂಗೆ ನೋಡಿ ಮತ್ತೆ ಉಲ್ಟಾ ಮಾಡ್ತಾಯಿದ್ದೀನಿ. ನಾನು ಕಡಿಮೆ ಬೇಯಿಸ್ತೀನಿ, ನೀವು ಜಾಸ್ತಿ ಬೇಯಿಸ್ರಿ, ಇನ್ನೂ ಗರಿಗರಿಯಾಗಿ ಚೆನ್ನಾಗಿರುತ್ತೆ. ನನಗೆ ಸಾಫ್ಟಾಗಿರಬೇಕು ಅಂತ ಕಡಿಮೆ ಬೇಯಿಸಿದ್ದೀನಿ. ನೀವು ಇನ್ನೂ ಜಾಸ್ತಿ ಬೇಯಿಸ್ಕೋಬೋದು, ಇನ್ನೂ ಚೆನ್ನಾಗೇ ಇರುತ್ತೆ, ಕ್ರಿಸ್ಪಿಯಾಗಿರುತ್ತೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯಿಸಿದರೆ. ಈಗ ಸಬ್ಬಕ್ಕಿ ತಾಲಿಪಟ್ಟು ರೆಡಿ ಆಯಿತು. ಇದು ನೀವು ಅಕ್ಕಿ ಹಿಟ್ಟಿನಿಂದ ಮಾಡಿರೋ ತಾಲಿಪಟ್ಟನ್ನ ತಿಂದಿದ್ದೀರಾ. ಇದು ಒಂಥರ ಡಿಫರೆಂಟಾಗಿ ಸುಲಭವಾಗಿ ರುಚಿಯಾಗಿ ಮಾಡ್ಬೋದು. ಇದು ಚಟ್ನಿ ಜೊತೆ ಮತ್ತು ಬೆಣ್ಣೆ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇದು ಮತ್ತು ಮೊಸರು ಜೊತೆ ಕೂಡ ಹಾಕ್ಕೊಂಡು ತಿನ್ಬೋದು, ತುಂಬಾ ರುಚಿಯಾಗುತ್ತೆ. ನೋಡಿ, ಚಟ್ನಿ ಮತ್ತು ಬೆಣ್ಣೆನ ನಾನು ಇಟ್ಟಿದ್ದೀನಿ, ತೋರಿಸಿದ್ದೀನಿ. ಅದ್ರ ಜೊತೆ ತುಂಬಾ ರುಚಿಯಾಗಿರುತ್ತೆ. ಇವಾಗ ಕಟ್ ಮಾಡಿ ತೋರಿಸ್ತೀನಿ ನೋಡಿರಿ, ತುಂಬಾ ಸಾಫ್ಟಾಗಿರುತ್ತೆ. ಇದನ್ನು ನೀವು ಗರಿ ಗರಿಯಾಗಿ ಕೂಡ ಮಾಡ್ಕೋಬೋದು. ನಾನು ಸಾಫ್ಟಾಗಿ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇವಾಗ ಕಟ್ ಮಾಡಿ ತೋರಿಸ್ತೀನಿ ನೋಡಿರಿ, ತುಂಬ ಸಾಫ್ಟಾಗಿರುತ್ತೆ, ತಿನ್ನೋಕೆ ಕೂಡ ಅಷ್ಟೇ ರುಚಿಯಾಗಿರುತ್ತೆ ನೋಡಿ. ಅದು ಕಾಯಿ ಚಟ್ನಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನು, ಬೊಂಬಟಾಗಿರುತ್ತೆ ಸ್ನೇಹಿತರೆ. ನಿಮ್ಮ ಮನೇಲಿ ನೀವು ಒಂದ್ಸರಿ ಖಂಡಿತ ಮಾಡಿ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸ್ರಿ.
ಸಬ್ಬಕ್ಕಿ ತಾಲಿಪಟ್ಟು ರೆಡಿ ಆಯಿತು. ಬೆಣ್ಣೆ ಮತ್ತು ಕಾಯಿ ಚಟ್ನಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.